ಕಾಫಿ ನಾಡಿನಲ್ಲಿ ಖಾಕಿ ಸರ್ಪಗಾವಲು, ನಾಲ್ಕು ಸಾವಿರ ಪೊಲೀಸರ ನಿಯೋಜನೆ. ಜಿಲ್ಲೆಯಲ್ಲಿ ನಡೆಯಲಿರುವ ದತ್ತ ಜಯಂತಿ ಹಿನ್ನೆಲೆಯಲ್ಲಿ ಜಿಲ್ಲೆಯಾದ್ಯಂತ ಭದ್ರತೆಗಾಗಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನು ನಿಯೋಜಿಸಲಾಗಿದೆ ಎಂದು ಚಿಕ್ಕಮಗಳೂರು ಎಸ್ಪಿ ಡಾಕ್ಟರ್ ವಿಕ್ರಂ ಅಮಟೆ ಮಾಹಿತಿ ನೀಡಿದರು.
ಎಲ್ಲರಿಗೂ ತಿಳಿದ ಹಾಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರತಿ ವರ್ಷ ಏನು ದತ್ತ ಜಯಂತಿ ನಡೀತಾ ಇದೆ, ಅದೇ ರೀತಿಯಾಗಿ ಈ ವರ್ಷ ಸಹಿತ ದತ್ತ ಜಯಂತಿ ಕಾರ್ಯಕ್ರಮ ಶೆಡ್ಯೂಲ್ ಆಗಿದೆ. ಆರನೇ ತಾರೀಕಿಗೆ ಅಂದರೆ ಡಿಸೆಂಬರ್ ಆರನೇ ತಾರೀಕಿಗೆ ಮಾಲಾಧಾರಣೆ ಸ್ಟಾರ್ಟ್ ಆಗಿದೆ, ತಮಗೆಲ್ಲರಿಗೂ ತಿಳಿದಿದೆ. ಸೊ ಇಲ್ಲಿವರೆಗೆ ಸುಮಾರು ನಮ್ಮ ಮಾಹಿತಿ ಪ್ರಕಾರ ಸಾವಿರ ಜನ ಭಕ್ತಾದಿಗಳು ಮಾಲಾಧಾರಣೆಯನ್ನು ಮಾಡಿದ್ದಾರೆ ವಿವಿಧ ದೇವಸ್ಥಾನಗಳಲ್ಲಿ. ಆರನೇ ತಾರೀಕಿಗೆ ಏನು ಮಾಲಾಧಾರಣೆ ಸ್ಟಾರ್ಟ್ ಆಗುತ್ತೆ, ಅದಾದಮೇಲೆ ಅವರು ವಿದ್ಯುಕ್ತವಾಗಿ ಏನು ಮಾಡ್ತಾರೆ, ಚಾಲನೆಯನ್ನು ಕೊಡ್ತಾರೆ. ಸೊ ಆ ಆರನೇ ತಾರೀಕಿನಿಂದಲೇ ಸಂಕೀರ್ತನ ಯಾತ್ರೆಗಳು, ಶೋಭಾಯಾತ್ರೆಗಳು ಜಿಲ್ಲೆಯಾದ್ಯಂತ ನಡೀತಾ ಇದೆ. ನಿನ್ನೆನೂ ಹಾಂದಿ ಒಂದು ವಿಲೇಜಲ್ಲಿ ಜಿಲ್ಲಾ ಇದು ನಮ್ಮದು ಶೋಭಾಯಾತ್ರೆ ನಡೆದಿದೆ. ಅದೇ ಥರ ಜಿಲ್ಲೆಯಾದ್ಯಂತ ನಲವತ್ತು ಪ್ಲೇಸಸ್ಗಳಲ್ಲಿ ಸಂಕೀರ್ತನ ಯಾತ್ರೆ ಮತ್ತು ಶೋಭಾಯಾತ್ರೆ, ಇದು ಮೇನ್ ಇವೆಂಟ್ ಬಿಟ್ಬಿಟ್ಟು ನಡೀತದೆ.
ನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾತನಾಡಿದ ಅವರು, ಈ ಬಾರಿ ದತ್ತ ಜಯಂತಿಗೆ ನಾಲ್ಕು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನು ಭದ್ರತೆಗಾಗಿ ನಿಯೋಜಿಸಲಾಗಿದ್ದು, ಏಳು ಪಿಎಸ್ಐ ಅಧಿಕಾರಿಗಳು, ಇಪ್ಪತ್ತೇಳು ಡಿವೈಎಸ್ಪಿ, ಅರವತ್ತೈದು ಎಸ್ಐ, ಮುನ್ನೂರು ಪಿಎಸ್ಐ, ಐನೂರು ಹೋಂಗಾರ್ಡ್ಗಳು ಸೇರಿದಂತೆ ಇಪ್ಪತ್ತು ಕೆ ಎಸ್ ಆರ್ ಪಿ, ಇಪ್ಪತ್ತೆಂಟು ಡಿಆರ್ ತುಕಡಿಗಳು ಹಾಗೂ ಬಾಂಬ್ ನಿಷ್ಕ್ರಿಯ ದಳ, ಸೂಕ್ಷ್ಮ ಹಾಗೂ ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ರ್ಯಾಪಿಡ್ ಆಕ್ಷನ್ ಫೋರ್ಸ್ಗಳನ್ನು ನಿಯೋಜನೆ ಮಾಡಲಾಗಿದೆ ಹಾಗೂ ನಾಲ್ನೂರು ಸಿಸಿ ಕ್ಯಾಮೆರಾಗಳು, ಐವತ್ತಾರು ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್, ನೂರು ಬಾಡಿ ಕ್ಯಾಮೆರಾಗಳು, ನೂರಾರು ಹ್ಯಾಂಡಿಕ್ಯಾಮ್ಗಳು, ಇಪ್ಪತ್ತೆಂಟು ಚೆಕ್ಪೋಸ್ಟ್ಗಳನ್ನು ಜಿಲ್ಲೆಯಾದ್ಯಂತ ಭದ್ರತೆಗಾಗಿ ನಿಯೋಜಿಸಲಾಗಿದೆ ಎಂದು ತಿಳಿಸಿದರು.
ಸೊ ಅದಕ್ಕೆಲ್ಲ ನಾವೆಲ್ಲ ರೀತಿಯ ಒಂದು ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ವಿ ಎಚ್ ಪಿ ಮತ್ತು ಬಜರಂಗ ದಳದವರು ಇದ್ದಾರೆ, ಅವ್ರನ್ನೆಲ್ಲರನ್ನೂ ಕರೆದ್ಬಿಟ್ಟು ಸಂಘಟಕರು ಅಂತ ಯಾರಿದ್ದಾರೆ ಅವರೆಲ್ಲರನ್ನೂ ಕರೆದು ಜಿಲ್ಲಾಡಳಿತದ ವತಿಯಿಂದ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಬಹಳ ವಿವರವಾಗಿರ್ತಕ್ಕಂಥ ಒಂದು ಡಿಸ್ಕಷನ್ ಆಗಿದೆ. ಮತ್ತು ಅವ್ರದ್ದೇನು ಅಪೇಕ್ಷೆಗಳಿದೆ ಮತ್ತು ಜಿಲ್ಲಾಡಳಿತದಿಂದ ಪೊಲೀಸ್ ಇಲಾಖೆಯಿಂದ ಏನು ನಾವು ನಮ್ಮದು ಕಾನೂನು ಪ್ರಕಾರ ನಮ್ಮದು ಏನು ಅಪೇಕ್ಷೆಗಳಿದೆ ಅಂತಕ್ಕಂಥದ್ದನ್ನು ಅವರಿಗೆ ಭಾಳ ವಿವರವಾಗಿ ಅವರಿಗೆ ತಿಳಿ ಹೇಳಿದ್ದೀವಿ. ಸುಮಾರು ವಿಚಾರಗಳಲ್ಲಿ ಅವ್ರದ್ದು ಒಮ್ಮತ ಇದೆ, ಯಾವುದೇ ಕನ್ಫ್ಯೂಷನ್ ಏನಿಲ್ಲ. ಅವ್ರಿಗೆ ಕೆಲವೊಂದು ವಿಚಾರಗಳಲ್ಲಿ ಅವ್ರಿಗೆ ಜಿಲ್ಲಾಡಳಿತದ್ದು ಪೊಲೀಸ್ ಇಲಾಖೆ ಸಹಕಾರ ಬೇಕಾಗಿತ್ತು. ಅದು ಕಾನೂನಿನ ಪ್ರಕಾರ ನಾವೇನು ಕೊಡಬೇಕಾಗಿದೆ ಅದರೆಲ್ಲ ರೀತಿಯ ಸಹಕಾರಗಳನ್ನು ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ. ಅದೇ ಥರ ನಮಗೆ ಕೆಲವೊಂದು ನಮ್ಮದು ರೆಗ್ಯುಲರ್ ಆಗಿ ನಮ್ಮದು ಇರುತ್ತೆ, ವರ್ಷ ಪ್ರತಿ ವರ್ಷ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಾಗೆ ನಾವು ಏನು ನಮ್ಮದು ಬೇಡಿಕೆಗಳಿರುತ್ತೆ, ನಮ್ಮದು ಸೂಚನೆಗಳನ್ನಿರುತ್ತೆ, ನಿರ್ದೇಶನಗಳಿರುತ್ತೆ. ಆ ನಿರ್ದೇಶನಗಳನ್ನು ಸಂಘಟಕರು ಅದನ್ನು ಪಾಲನೆ ಮಾಡಲೇಬೇಕಾಗುತ್ತೆ ಅಂತ ಎಲ್ಲ ನಿರ್ದೇಶನಗಳನ್ನು ಅವರಿಗೆ ನೀಡಿದ್ದೀವಿ. ಅವರು ಇಲ್ಲಿವರೆಗೆ ನಮ್ಮ ನಿರ್ದೇಶನಗಳನ್ನು ಪಾಲಿಸ್ತಾ ಇದ್ದಾರೆ, ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದೇ ಥರ ಮುಸ್ಲಿಂ ಕಮ್ಯುನಿಟಿ ಲೀಡರ್ಸು, ಮೌಲ್ವಿಗಳು, ಗುರುಗಳು ಅವ್ರನ್ನೆಲ್ಲ ಕರೆದ್ಬಿಟ್ಟು ನಾವು ಮತ್ತು ಡಿ ಸಿ ಅವರು ಸೇರಿ ಒಂದು ಶಾಂತಿ ಸಭೆಯನ್ನು ಮಾಡಿದ್ದೀವಿ. ಅವ್ರಿಗೂ ನಾವು ಪ್ರತಿ ವರ್ಷ ಏನೇನು ನಡೀತಾ ಇದೆ, ಈ ವರ್ಷ ಏನು ನಡೀತಾ ಇದೆ ಅಂತಕ್ಕಂಥದ್ದನ್ನು ಭಾಳ ವಿವರವಾಗಿ ಅವ್ರಿಗೆ ತಿಳಿಸಿದ್ದೀವಿ. ಅವರು ಎಲ್ಲ ರೀತಿಯ ಸಹಕಾರವನ್ನು ಕೊಡಲಿಕ್ಕೆ ನಮಗೆ ಅವರು ಹೇಳಿದ್ದಾರೆ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅವ್ರದ್ದು ಕೆಲವೊಂದು ಅಹವಾಲುಗಳಿತ್ತು, ಆ ಅಹವಾಲುಗಳನ್ನು ನಾವು ಕೇಳ್ಕೊಂಡ್ಬಿಟ್ಟು ಅದಕ್ಕೆ ನಾವು ಏನು ಯಾವ ಥರ ಕಾನೂನು ಕ್ರಮ ಕೈಗೊಳ್ಳಬೇಕು ಆ ಕ್ರಮ ಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ವಿ. ಹೋದ ಸಾರಿ ಈ ಸಾರಿಗೆ ಹೆಚ್ಚಿಗೆ ಏನೂ ವ್ಯತ್ಯಾಸ ಇಲ್ಲ. ಬಂದೋಬಸ್ತಿಗೆ ಸಂಬಂಧಪಟ್ಟ ಹಾಗೆ ನಾವು ಲಾಸ್ಟ್ ಇಯರ್ ಏನು ಬಂದೋಬಸ್ತ್ ಮಾಡ್ಕೊಂಡಿದ್ವಿ ಅದಕ್ಕಿಂತ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲೇ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇನ್ನು ಸಂಖ್ಯೆ ಹೇಳಬೇಕಾದ್ರೆ ಸಂಖ್ಯೆ ಈಗ ನಾವು ಮಾಡ್ಕೊಂಡಿರ್ತಕ್ಕಂಥ ಬಂದೋಬಸ್ತು ನಮ್ಮದು ನಾರ್ಮಲಿ ಬಂದೋಬಸ್ತ್ ವೇರಿ ಆಗ್ತಾ ಇರುತ್ತೆ ಸಿಚುವೇಶನ್ ಪ್ರಕಾರ, ಇನ್ನೂ ಹೆಚ್ಚಿಗೆನೇ ಆಗ್ಬೋದು. ಬಟ್ ಈಗ ಇರೋ ಪ್ರಕಾರ ನಾಲ್ಕು ಸಾವಿರ ಜನ ಪೊಲೀಸ್ ಸಿಬ್ಬಂದಿಗಳನ್ನು, ಫೋರ್ ಥೌಸಂಡ್ ಪೊಲೀಸ್ ಸಿಬ್ಬಂದಿಗಳನ್ನು ನಾವು ಸಿಬ್ಬಂದಿ ಅಧಿಕಾರಿಗಳನ್ನ ನಾವು ನಿಯೋಜನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾಗಿ ಒಂದು ಎಸ್ ಪಿ, ಒಂದು ಏಳು ಜನ ಎಸ್ ಪಿ ರ್ಯಾಂಕ್ ಆಫೀಸರ್ಸ್ ಇರ್ತಾರೆ, ಮತ್ತು ಇಪ್ಪತ್ತ ಏಳು ಜನ D S P rank officer ಇರ್ತಾರೆ, ಅರವತ್ತೈದು ಜನ ಇನ್ಸ್ಪೆಕ್ಟರ್ ರ್ಯಾಂಕ್ ಆಫೀಸರ್ಸು, ಸುಮಾರು ಮುನ್ನೂರು ಜನ P S I rank officers ಇರ್ತಾರೆ. ಅದರ ಜೊತೆಗೆ ಹೋಮ್ ಗಾರ್ಡ್ಸನ್ನು ಐನೂರು ಜನ ಹೋಮ್ ಗಾರ್ಡ್ಸನ್ನು ಈ ಸರಿ ನಾವು ಹಾಸನ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಿಂದ ತೆಗೆದುಕೊಳ್ತಾ ಇದ್ದೀವಿ. ಇಪ್ಪತ್ತು K S R P platoons ಇರುತ್ತೆ, ಇಪ್ಪತ್ತೆಂಟು ಡಿ ಆರ್ ಪ್ಲಟೂನ್ಸ್ ಇರುತ್ತೆ. K S R P D R ಅಂದರೆ ರಿಸರ್ವ್ ಪೊಲೀಸು. ಅದ್ರ ಜೊತೆಗೆ ನಮ್ಮದು ಆ್ಯಂಟಿ ಸಬಟೇಜ್ ಚೆಕ್ ಟೀಮ್ಸ್ ಇರುತ್ತೆ, ಮತ್ತು B D D S bomb disposal and detection squad ಇರುತ್ತೆ. ಸೊ ಈ ಎಲ್ಲ ಟೀಮ್ಗಳನ್ನು ನಾವು ನಿಯೋಜನೆ ಮಾಡ್ತಾ ಇದ್ದೀವಿ. ಈ ಸಾರಿ ಒಂದು ಎಡಿಷನ್ ಏನಂದರೆ ತಾವೆಲ್ಲ ನೋಡ್ತಾ ಇರಬೇಕು, ಇತ್ತೀಚೆಗೆ ಒಂದು ನಾಲ್ಕೈದು ದಿನದಿಂದ ನಮ್ಮ ಚಿಕ್ಕಮಗಳೂರು ಟೌನಲ್ಲಿ ಮತ್ತು ಆಲ್ದೂರು ಲಿಮಿಟ್ಸು, ಮೂಡಿಗೆರೆ ಲಿಮಿಟ್ಸಲ್ಲೆಲ್ಲ ಆರ್ ಎ ಎಫ್ ಅಂತ ಒಂದು ಟೀಮ್ ಬಂದಿದೆ. That is rapid action force. So ಅದು ನಾವು ಅದು ಸಿ ಆರ್ ಪಿ ಎಫ್ದು ಅದು ಸ್ಪೆಷಲ್ ಆಗಿ ಈ ಸರಿ ನಾವು ಕರೆಸಿದ್ದೀವಿ. ಅದು ಏನು ಸೆನ್ಸಿಟಿವ್ ಮತ್ತು ಹೈಪರ್ ಸೆನ್ಸಿಟಿವ್ ಏರಿಯಾಗಳೇನಿದೆ ತಮಗೆ ತಿಳಿದ ಹಾಗೆ ಈಗ ಆಲ್ರೆಡಿ ಅದೆಲ್ಲ ತಾವು ಎಲ್ಲ ಕವರ್ ಮಾಡಿ ಎಲ್ಲ ಒಳ್ಳೆ ನಮಗೆ ಪ್ರಚಾರವನ್ನು ಕೊಟ್ಟಿದ್ದೀರಿ. ಆ ಎಲ್ಲ ಪ್ಲೇಸಸ್ಗಳಲ್ಲಿ ನಾವು ಅವರಿಂದ ಫ್ಲ್ಯಾಗ್ ಮಾರ್ಚನ್ನು ಮಾಡಿಸ್ತಕ್ಕಂಥದ್ದು, ಅವರು ಪಬ್ಲಿಕ್ ಜೊತೆ ಮಾತಾಡಿ ಒಂದು ಪಬ್ಲಿಕ್ ಕಾನ್ಫಿಡೆನ್ಸ್ ಮೆಜರ್ಸನ್ನು ತಗೋತಕ್ಕಂಥದ್ದು, ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸನ್ನು ತೆಗೆದುಕೊಳ್ತಕ್ಕಂಥದ್ದು, ಮತ್ತು ಅವರು ಆ area familiarisation exercise area familiarisation exercise ಅಂತ ಮಾಡ್ತಾರೆ. ಯಾವ ಏರಿಯಾ ಎಷ್ಟು ಸೂಕ್ಷ್ಮತೆ ಅಂದಿದೆ, ಏನೇನು ಮಾಡ್ಬೋದು, ಎಕ್ಸಿಟ್ ರೂಟ್ಸು, ಎಂಟ್ರಿ ರೂಟ್ಸು, ಏನೇನು ಸಮಸ್ಯೆಗಳಿರ್ತಕ್ಕಂಥದ್ದು, ರಿಲಿಜಿಯಸ್ ಪ್ಲೇಸಸ್ ಯಾವ್ಯಾವ ಇದ್ದಾವೆ, ಆ ಥರದ್ದೆಲ್ಲ ರೀತಿಯಿಂದ ಒಂದು ಇಂಟರ್ನಲ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಹಾಗೆ ಏನೇನು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಮಾಹಿತಿಯನ್ನು ತೆಗೆದುಕೊಳ್ಬೇಕು, ಆ ಎಲ್ಲ ಮಾಹಿತಿಗಳನ್ನು R A F R A F ಟೀಮ್ದವರು ತೆಗೆದುಕೊಳ್ತಾ ಇದ್ದಾರೆ. ಆರ್ ಎ ಎಫ್ ಅಲ್ಲಿ it is headed by dep ಇದು ಸೆಕೆಂಡ್ ಇನ್ ಕಮಾಂಡೆಂಟ್ ಅಂತ ಇರ್ತಾರೆ ಅವರು, ಸಿ ಆರ್ ಪಿ ಎಫ್ದವರು, ಮತ್ತು ಅಸಿಸ್ಟೆಂಟ್ ಕಮಾಂಡೆಂಟ್ ರ್ಯಾಂಕ್ ಆಫೀಸರ್ ಇಬ್ಬರು ಬಂದಿದ್ದಾರೆ. ಮತ್ತು ಅವ್ರದ್ದು ಟೀಮ್ ಮೂವತ್ತಾರು ಜನ ಟೀಮ್ ಬಂದಿದೆ. ಅದು ಎಲ್ಲರಿಗೆ ಅತ್ತಿಗುಂಡಿಗೂ ಹೋಗಿದ್ರು, ಮೇಲೆ Datta peeta ಕ್ಕೇನೂ ಹೋಗಿದ್ರು, ಮತ್ತು ಬಸವನಹಳ್ಳಿ ಲಿಮಿಟ್ಸು, ಟೌನ್ ಲಿಮಿಟ್ಸು, ಕಲ್ದೊಡ್ಡಿ ನಮ್ಮ ರೂರಲ್ ಲಿಮಿಟ್ಸು, ಆಲ್ದೂರು, ಹಾಂದಿ, ಮೂಡಿಗೆರೆ ಈ ಥರ ಎಲ್ಲ ಲಿಮಿಟ್ಸಲ್ಲಿ ಅವರು ಕಂಟಿನ್ಯೂಯಸ್ ಆಗಿ ಅದನ್ನು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸು ಮತ್ತು ಫೆಮಿಲರೈಸೇಷನ್ ಎಕ್ಸರ್ಸೈಸನ್ನು ಮಾಡ್ತಾ ಇದ್ದಾರೆ.
ಅದ್ರ ಜೊತೆಗೆ ಈ ಸಾರಿ ಲಾಸ್ಟ್ ಟೈಮ್ ಏನು ನಾವು ಡ್ರೋನ್ ಸರ್ವೆಲೆನ್ಸ್ ಮಾಡಿಸಿದ್ವಿ, ಅದು ಕಡಿಮೆ ಆಗಿತ್ತು. ಈ ಸಾರಿ ಹೆಚ್ಚಿನ ಒಂದು ಡ್ರೋನ್ಸ್ಗಳನ್ನು ಬೆಳೆಸಿಬಿಟ್ಟು ಒಂದು ಎಂಟರಿಂದ ಹತ್ತು ಡ್ರೋನ್ಸ್ಗಳನ್ನು ಬೆಳೆಸಿ ಅಡ್ವಾನ್ಸ್ ಆಗಿನೇ ಈಗ ಆ್ಯಕ್ಚುಲಿ ನಾಳೆಯಿಂದನೇ ಅದನ್ನು ಡ್ರೋನ್ ಸರ್ವೆಲೆನ್ಸ್ ಅಂತ ಮಾಡಿಸ್ತಾ ಇದ್ದೀವಿ. ಪ್ರತಿದಿನ ಸಾಯಂಕಾಲ ಯಾವುದು ಸೂಕ್ಷ್ಮ ಪ್ರದೇಶಗಳಿದೆ, ಎಲ್ಲಿ ಹುಡುಗರು ಹೆಚ್ಚಿಗೆ ಜನ ಸೇರ್ತಾರೆ ಅಂಥ ಪ್ಲೇಸಸ್ಗಳಲ್ಲಿ ನಾವು ಡ್ರೋನ್ ಸರ್ವೆಲೆನ್ಸನ್ನು ಮಾಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಸುಮಾರು ನಾನ್ನೂರು ಸಿ ಸಿ ಕ್ಯಾಮ್ರಾಗಳನ್ನು ನಾವು ಅಳವಡಿಸ್ತಾ ಇದ್ದೀವಿ. ಅದು ಪ್ರತಿ ವರ್ಷ ಅಳವಡಿಸ್ತೀವಿ, ಬಟ್ ಸಂಖ್ಯೆ ಈ ಸರಿ ಹೆಚ್ಚಿಗೆ ಆಗಿದೆ. ನಾನ್ನೂರು ಸಿ ಸಿ ಕ್ಯಾಮ್ರಾಗಳನ್ನು ನಾವು ಅಂದರೆ ಪೊಲೀಸ್ ಇಲಾಖೆಯಿಂದನೇ ನಾವು ಅಳವಡಿಸ್ತಾ ಇದ್ದೀವಿ. ಅದಾದಮೇಲೆ ಈ ಏನು ಈಗ ಶೋಭಾಯಾತ್ರೆಗಳು ನಡೀತಾ ಇದ್ದಾವೆ, ಮತ್ತು ಇದು ಏನು ಈಗ ಮೇನು ನಮ್ಮದು ಏನು ಹನ್ನೆರಡನೇ ತಾರೀಕಿಗೆ ಅನಸೂಯ ದೇವಿ ಯಾತ್ರೆ ಇರುತ್ತೆ, ಹದಿಮೂರನೇ ತಾರೀಕಿಗೆ ಶೋಭಾಯಾತ್ರೆ ಇರುತ್ತೆ, ಹದಿನಾಲ್ಕನೇ ತಾರೀಕಿಗೆ ಅದು ದತ್ತಪಾದಕ್ಕೆ ದರ್ಶನ ಏನಿರುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾಧಿಕಾರಿಯವರು ಸುಮಾರು ಐವತ್ತೊಂಬತ್ತು ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ಸ್ಗಳನ್ನು ನೇಮಕ ಮಾಡಿದ್ದಾರೆ. ಸರ್ಕಾರದಿಂದ ಆದೇಶ ತೊಗೊಂಡ್ಬಿಟ್ಟು ಅವ್ರನ್ನ ನೇಮಿಸಿದ್ದಾರೆ. ಸೊ ಇವರೆಲ್ಲ ಏನು ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಕೆಲಸ ಏನಂದರೆ, ಸೆಕ್ಟರ್ ಮ್ಯಾಜಿಸ್ಟ್ರೇಟ್ಸ್ ಅಂತ ಏನು ಹೇಳ್ತೇವೆ, ಎಲೆಕ್ಷನ್ ಟೈಮಲ್ಲಿ ಇದನ್ನು ಮಾಡ್ತಕ್ಕಂಥದ್ದು. ಇವ್ರದ್ದು ಕೆಲಸ ಅಂದರೆ ಈ ಕಮ್ಯುನಲ್ ಬಂದೋಬಸ್ತ್ ಇದ್ದಾಗ ಅದನ್ನು ನಾರ್ಮಲಿ ಮಾಡ್ತಾರೆ. ಎಲ್ಲ ಏರಿಯಾಗಳಲ್ಲಿ ಒಬ್ಬರು special executive magistrates, gazetted rank officer ಇರ್ತಾರೆ. ಅವರು ಪೊಲೀಸ್ ಇಲಾಖೆಯೊಂದಿಗೆ ಇರ್ತಾರೆ. ಏನಾದರೂ ಸ್ವಲ್ಪ ವಿಷಯಗಳಿರ್ತಾರೆ, ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟ ವಿಷಯಗಳಿತ್ತಂದರೆ ಇಮಿಡಿಯೇಟಾಗಿ ಅವ್ರ ಜೊತೆ ಡಿಸ್ಕಸ್ ಮಾಡಿಕೊಂಡು ಕ್ರಮವನ್ನು ತೆಗೆದುಕೊಳ್ತಕ್ಕಂಥದ್ದು. ಸೊ ಆ ಆ ಕಾರಣದಿಂದ ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅಪಾಯಿಂಟ್ಮೆಂಟ್ನು ಆಲ್ರೆಡಿ ಆಗಿದೆ. ಅದಾದಮೇಲೆ ಈ ಸಾರಿ ನಾವು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಹ್ಯಾಂಡಿ ಕ್ಯಾಮ್ಸು ಮತ್ತು ಬಾಡಿ ಕ್ಯಾಮ್ರಾಗಳು, ಈಗ ಮುಂಚೆ ನಮ್ಮಲ್ಲಿ ಇರಲಿಲ್ಲ, ಈಗ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ನಾವು ಬಾಡಿ ಕ್ಯಾಮ್ರಾಗಳನ್ನು ಕೊಟ್ಟಿದ್ದೀವಿ. ಸೊ ಎಲ್ಲ ಅಧಿಕಾರಿಗಳು ಸಾಧ್ಯ ಎಷ್ಟು ಬಾಡಿ ಕ್ಯಾಮ್ರಾ ಇದೆ ಅಷ್ಟು ಬಾಡಿ ಕ್ಯಾಮ್ರಾಗಳನ್ನು, ಸುಮಾರು ಒಂದು ನೂರು ಬಾಡಿ ಕ್ಯಾಮ್ರಾಗಳನ್ನು ನಾವು ನಿಯೋಜಿಸ್ತಾ ಇದ್ದೀವಿ. ಅಂದರೆ ಅಧಿಕಾರಿಗಳ ಜೊತೆ ಬಾಡಿ ಕ್ಯಾಮ್ರಾಗಳಿರ್ತವೆ, ಯಾರೇ ಏನು ಮಾತಾಡಿದರೆ ಅಥವಾ ಏನೇ ಘಟನೆಗಳಾದರೆ ರೆಕಾರ್ಡಿಂಗ್ ಆಗ್ತಕ್ಕಂಥದ್ದೆಲ್ಲ ವ್ಯವಸ್ಥೆ ಇರುತ್ತೆ. ಮತ್ತು ತಮಗೆಲ್ಲ ತಿಳಿದಿರೋ ಹಾಗೆ ಚಿಕ್ಕಮಗಳೂರು ಜಿಲ್ಲೆಗೆ ರಾಜ್ಯಾದ್ಯಂತ ಭಕ್ತಾದಿಗಳು ಬರ್ತಾರೆ, ದತ್ತಮಾಲೆ ಹಾಕ್ಕೊಂಡ್ಬಿಟ್ಟು ಭಕ್ತಾದಿಗಳು ಬರ್ತಾರೆ ಹದಿಮೂರನೇ ತಾರೀಕು ಹದಿನಾಲ್ಕನೇ ತಾರೀಕಿಗೆ. ಸೊ ಮುಂಚೆಯಿಂದನೂ ನಾವು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಚೆಕ್ ಪೋಸ್ಟ್ಗಳನ್ನು ಹಾಕೋತಾ ಇದ್ವಿ. ಈ ಸಾರಿ ಇನ್ನೂ ಚೆಕ್ ಪೋಸ್ಟ್ಗಳಿಗೆ ಸಿ ಇ ಅವರವರು ಮತ್ತು ಡಿ ಸಿ ಅವರವರು ಅದಕ್ಕೆಲ್ಲ ಮೂಲ ಸೌಕರ್ಯಗಳನ್ನು ಕೊಟ್ಬಿಟ್ಟು ಚೆಕ್ ಪೋಸ್ಟ್.
ಎರಡು ಗಂಟೆವರೆಗೂ ಮಾತ್ರ ಮೇಲ್ಗಡೆ ಹೋಗಲಿಕ್ಕೆ ಅವಕಾಶವನ್ನು ಕಲ್ಪಿಸ್ತೀವಿ. ಅದನ್ನು ಸಂಘಟನೆಯವರಿಗೂ ಸಹ ತಿಳಿಸಿದ್ದೀವಿ, ಅವರು ಒಪ್ಕೊಂಡಿದ್ದಾರೆ. ಯಾಕಂದರೆ ಅದು ಸ್ಮೂತ್ ಫಂಕ್ಷನಿಂಗ್ ಆಗ್ತದೆ. ಆರು ಗಂಟೆವರೆಗೂ ನಾವು ಅಲ್ಲಿ ದರ್ಶನ ಮುಗಿಸಿ ಕೆಳಗೆ ಬರಲಿಕ್ಕೂ ಸಹ ಸರಿ ಹೋಗ್ತದೆ. ಉಳಿದಂತೆ ಏನು ಊಟದ ವ್ಯವಸ್ಥೆಗಳಿಗೆ ಸಂಬಂಧಿಸಿದಂತೆ ಎಸ್ ಪಿ ಅವರು ಬ್ರೀಫ್ ಮಾಡ್ತಾರೆ. ಕೆಲವೊಂದು ಎಲ್ಲೆಲ್ಲಿ ಈ ಪ್ರೊಸೆಷನ್ಸ್ಗಳಾಗ್ತದೆ ಅಂಥ ಕಡೆ ನಾವು ಹೋಟೆಲ್ಸ್ಗಳನ್ನೆಲ್ಲ ನಾವು ಕ್ಲೋಸ್ ಮಾಡಬೇಕಾಗ್ತದೆ. ಬಟ್ ಸಸ್ಯಾಹಾರಿ ಹೋಟೆಲ್ಸು.
ಆನ್ ರೂಟ್ ಇರ್ಬೋದು, ಕೆಲವೊಂದು ಏರಿಯಾಸಲ್ಲಿ ಇರ್ಬೋದು, ಅದನ್ನು ನಾವು ಓಪನ್ ಇಡಲಿಕ್ಕೆ ಅವಕಾಶ ಕಲ್ಪಿಸಿದ್ದೀವಿ. ಉಳಿದಂತೆ ಆಗಲೇ ಲಿಕ್ಕರಿಗೆ ಸಂಬಂಧಿಸಿದಂತೆ ಮದ್ಯ ಮಾರಾಟ ಹದಿಮೂರು ಹದಿನಾಲ್ಕನೇ ನಾ ತಾರೀಕು ಸಂಪೂರ್ಣ ಕ್ಲೋಷರ್ ಇರ್ತದೆ ಕಾನೂನು ಸುವ್ಯವಸ್ಥೆ ಹಿನ್ನೆ ಹಿನ್ನೆಲೆಯಲ್ಲಿ. ಆಮೇಲೆ ಮೇಲ್ಗಡೆ ಬರ್ತಾ ಇರುವಂಥ ಭಕ್ತಾದಿಗಳಿಗೆ ನಾವು ಸ್ವಲ್ಪ ಪ್ಲಾಸ್ಟಿಕ್ ಎಲ್ಲ ನಿಷೇಧ ಮಾಡಿದ್ದೀವಿ, ಅದು ಸಂಘಟಕರಿಗೆ ತಿಳಿಸಿದ್ದೀವಿ. ಆದಷ್ಟು ಸಹಕರಿಸಿ ಅಂತ ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ತೇವೆ. ಉಳಿದಂತೆ ಗುಹೆ ಒಳಭಾಗದಲ್ಲಿ ಈಗ ಪ್ರಸ್ತುತ ಇರೋ ರೀತಿಯಲ್ಲಿ ವಿಡಿಯೋ ಚಿತ್ರೀಕರಣ, ಮೊಬೈಲ್ಗಳು ಒಳಗೆ ತಗೊಂಡ್ಕೊಂಡು ಹೋಗೋದು ನಿಷೇಧಿಸಲಾಗಿದೆ. ಆದರೂ ಕೆಲವರು ತಂದಾಗ ತಂದಿದ್ದ ಪಕ್ಷದಲ್ಲಿ ಸಂಘಟನಾಕಾರರು ಮತ್ತು ವ್ಯವಸ್ಥಾಪನಾ ಸಮಿತಿಯವರು ಒಂದು ಮೊಬೈಲ್ ಕೌಂಟರ್ನ ಸೆಟಪ್ ಮಾಡಬೇಕು ಅಂತ ಕೋರಿದ್ದಾರೆ. ಬಟ್ ಅಷ್ಟೊಂದು ಜನ, ಆಲ್ಮೋಸ್ಟ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಬರುವಂತಹ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಪ್ರಯತ್ನ ಜಿಲ್ಲಾಡಳಿತದಿಂದ ಇದೆ. ಬಟ್ ನಮ್ಮ ಕೋರಿಕೆ ಏನಂದರೆ, ಭಕ್ತಾದಿಗಳು ಅವರವರ ಮೊಬೈಲ್ ಫೋನ್ಗಳನ್ನ ವೆಹಿಕಲ್ಸಲ್ಲೇ ಬಿಟ್ಟು ಬಂದರೆ ನಮಗೂ ಒಂದು ಸ್ವಲ್ಪ ಸಹಕರಿಸಿದಂತೆ ಆಗ್ತದೆ. ಉಳಿದಂತೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಆಗಲೇ ನಾವು ಎರಡು ರೌಂಡ್ ಇನ್ಸ್ಪೆಕ್ಷನ್ಸ್ ಮುಗ್ದಿದೆ. ಏನೇನು ಸುವ್ಯವಸ್ಥೆ ದೃಷ್ಟಿಯಿಂದ ಮತ್ತು ಲಾ ಆ್ಯಂಡ್ ಆರ್ಡರ್ ದೃಷ್ಟಿಯಿಂದ ಏನೇನಾಗಬೇಕು ಜಿಲ್ಲಾಡಳಿತ ಎಲ್ಲದಕ್ಕೂ ಸಜ್ಜುಗೊಂಡಿದ್ದು, ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದನೂ ಸಹಿತ ಸ್ವಚ್ಛತೆ ಇರ್ಬೋದು, ಮೈಕ್ ಸಿಸ್ಟಮ್ಸ್ ಇರ್ಬೋದು, ಶೌಚಾಲಯಗಳ ವ್ಯವಸ್ಥೆಗಳಿರ್ಬೋದು, ಅದನ್ನು ಸಹಿತ ಅವರು ಅಲ್ಲಲ್ಲಿ ಮಾಡ್ತಾ ಇದ್ದಾರೆ. ಉಳಿದಂತೆ ಪೊಲೀಸ್ ಬಂದೋಬಸ್ತಿಗೆ ಸಂಬಂಧಿಸಿದಂತೆ ಪೊಲೀಸ್ ಎಸ್ ಪಿ ಅವರು ಬ್ರೀಫ್ ಮಾಡ್ತಾರೆ.